ರೈತರ ಎಡಮಟ್ಟೆ ಮುರಿಯುತ್ತದೆಯೋ, ಸರ್ಕಾರದ ಲಾಠಿ ಮುರಿಯುತ್ತದೆಯೋ ನೋಡೇ ಬಿಡೋಣ ಎಂದು ಸರ್ಕಾರದ ವಿರುದ್ಧ ಶಾಸಕ mtkrishnappa ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ತುರುವೇಕೆರೆ ಪಟ್ಟಣದ ಮಾಯಸಂದ್ರ ರಸ್ತೆಯಲ್ಲಿರುವ ಪ್ರವಾಸಿ ಮಂದಿರದಲ್ಲಿ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶಾಸಕರು, ಎಕ್ಸ್ಪ್ರೆಸ್ ಪ್ರಾರಂಭ ಮಾಡ್ತೀವಿ ಎಂದು ಹೇಮಾವತಿ ಇಲಾಖೆ ಅಧಿಕಾರಿಗಳು ಪೊಲೀಸ್ ಇಲಾಖೆಗೆ ಪತ್ರ ಬರೆದಿದ್ದು, ಕಾಮಗಾರಿಯ ಸ್ಥಳಕ್ಕೆ ಬಿಗಿ ಪೊಲೀಸ್ ಬಂದೋಬಸ್ತ್ ಒದಗಿಸುವಂತೆ ಕೋರಿದ್ದಾರೆ. ಇದು ಸರ್ಕಾರದ ಅಭಿಪ್ರಾಯವಾಗಿದ್ದು, ಕಾಮಗಾರಿಯನ್ನ ಮಾಡಿಯೇ ತೀರ್ತೀವಿ ಎಂಬ ಹಠಕ್ಕೆ ಬಿದ್ದಂತಿದೆ. ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ ಎಂದರು. ಈ ಸಂದರ್ಭದಲ್ಲಿ ಮುನಿಯೂರು ರಂಗಸ್ವಾಮಿ, ರಾಘು, ಪರಮೇಶ್, ಸೋಮನಹಳ್ಳಿ ಶಿವಾನಂದ್ ಸೇರಿದಂತೆ ಹಲವಾರು ಮಂದಿ ಹಾಜರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ನಾನು ಕರೆ ಕೊಡ್ತಾ ಇದ್ದೀನಿ, ಇಡೀ ಆ ಭಾಗದ ರೈತರು ಸುಮಾರು 500 ಟ್ರಕ್ ಎಡೆಮಟ್ಟೆ ತನ್ನಿ, 500 ಟ್ರಕ್ ಎಡೆಮಟ್ಟೆ ತಂದು ಚಾನಲ್ ಮುಖಾಂತರ ನಿಲ್ಲಿಸಿ ಸರ್ಕಾರದ ಲಾಠಿ ಬಗ್ಗುತ್ತಾ, ರೈತರ ಎಡಮಟ್ಟೆ ಮುಗಿಯುತ್ತಾ ನೋಡೋಣ. ಈ ಹೋರಾಟದಲ್ಲಿ ರೈತ ಗೆಲ್ತಾನೆ, ಲಾಠಿ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಈ ಲಾಠಿಗೆಲ್ಲ ನಮ್ಮ ರೈತರು ಎದುರೋದಿಲ್ಲ. ಎಡಮಟ್ಟೆ ಸೇವೆಯನ್ನು ಸಹ ಮಾಡಿ ಕಳಿಸ್ತಾರೆ. ದಯಮಾಡಿ ಯಾವ ಪೊಲೀಸ್ನವರು ಸಹ ಬರಬೇಡಿ, ಸಂಘರ್ಷ ಆಗ್ತದೆ. ನಾವಂತೂ ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ. ಇದು ಸ್ಪಷ್ಟವಾದಂಥ ವಿಚಾರ. ಹಾಗಾಗಿ ಎಲ್ಲ ನನ್ನ ರೈತರು ಭಾಗವಹಿಸಿ ವಿನಂತಿ ಮಾಡ್ತಿದ್ದೇನೆ, ಯಾವ ರೈತರು ಸಹ ಕೆಲಸ ಮಾಡಿ ಗಮನ ಮಾಡಿಕೊಡ್ಬಾರ್ದು. ನಾನು ನಿಮ್ಮೊಟ್ಟಿಗೆ ಇರ್ತೇವೆ, ಇದರಲ್ಲಿ ಬೇಕು, ನಿಮ್ಮೊಟ್ಟಿಗೆ ನಾವು ಇರ್ತೀವಿ. ಹಾಗಾಗಿ ಎಲ್ಲ ರೈತರು ಸಂಘಟಿತರಾಗಿ ಈ ಅವೈಜ್ಞಾನಿಕವಾದ ಚಾನೆಲ್ ವಿರುದ್ಧ ನಾವು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಕರೆ ಕೊಡ್ತೀವಿ. ನಾಳೆ ನಮ್ಮದಲ್ಲಿ ಜಿಲ್ಲಾ ಮಟ್ಟದ ಮೀಟಿಂಗ್ ಮಾಡಿ, ಸಭೆ ಮಾಡಿ ಏನು ಮುಂದಿನ ಕಾರ್ಯಕ್ರಮ ಬಗ್ಗೆ ನಾವು ತೀರ್ಮಾನಿಸ್ತೀವಿ. ರೈತರ ಮೇಲೆ ನೀವೇನು ಲಾಠಿ ಗದಾ ಪ್ರಹಾರ ಮಾಡಿದ್ರೆ ನಮ್ಮ ರೈತರ ಕೈ ಕಟ್ಟಿ ಕೂತ್ಕೊಳ್ಳೋಕ್ಕಲ್ಲ, ಎಡೆಮಟ್ಟೆ ಸೇವೆ ಮಾಡಿ ಕಳಿಸ್ತಾರೆ. ನಾವು ಸೇಲ್ ಮಾಡ್ತೀವಿ, ಅದರಲ್ಲಿ ಎರಡ ಮಾಡ್ತೀವಿ. ಇದೇನು ತೋಟಗಾರಿಕೆ ಇಲಾಖೆಯಲ್ಲಿ ವಿಮಾ ಯೋಜನೆಯನ್ನ ಮಾಡಲಿಕ್ಕೆ ಅವಕಾಶ ಮಾಡಿದ್ದು. ಆದರೆ ಸರ್ಕಾರ 27/6/24ರಿಂದ 1/7/24, 5 ಡೇಸ್ ಮಾತ್ರ ಅವಕಾಶ ಮಾಡಿಕೊಟ್ಟಿದ್ರು ಇಡೀ ರಾಜ್ಯದಲ್ಲಿ. ಆದರೆ ಇಲ್ಲಿನವರು ವೆಬ್ಸೈಟ್ ಓಪನ್ ಆಗಿದೆ. ಹಾಗಾಗಿ ಇದು ಸರ್ಕಾರ ರೈತರು ಕೊಡಬೇಕಾದ ಸವಲತ್ತನ್ನು ಅವಾಯ್ಡ್ ಮಾಡಲಿಕ್ಕೆ ಇದೊಂದು ಕುತಂತ್ರ. ಹಾಗಾಗಿ ಕೂಡಲೇ ಎಕ್ಸ್ಟೆಂಡ್ ಮಾಡಬೇಕು. ನಾನು ವಿಧಾನಸೌಧದಲ್ಲಿ ಎಕ್ಸ್ಟೆಂಡ್ ಮಾಡೋದ್ರ ಬಗ್ಗೆ ನಾನು ಜೀರೋ ಮಾತಾಡ್ತೀನಿ. ಎಕ್ಸ್ಟೆನ್ಷನ್ ಮಾಡಿಕೊಡ್ಲಿಕ್ಕೆ ನಾನು ಹೋರಾಟ ಮಾಡ್ತೀನಿ. ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಈ ಸರ್ಕಾರ ರೈತರ ವಿರೋಧಿ ಸರ್ಕಾರ. ರೈತರಿಗೆ ಸಾಮಾನ್ಯ ರೀತಿ ಈ ಸರ್ಕಾರ ಏನು ಉಪಯೋಗ ಇಲ್ಲ. ಯಾವ ಎಳ್ಳ ಗುತ್ತಿ ಮತ್ತೆ ಎಳ್ಳೆ ಗುತ್ತಿ ಹೇಳ್ತಾರೆ, ಗ್ಯಾರಂಟಿ ಇಟ್ಕೊಂಡು ಸರ್ಕಾರ ನಡೆಸ್ತಿರ್ತಾರೆ. ಈಗಾಗಲೇ ಪಾರ್ಲಿಮೆಂಟಲ್ಲಿ ಅವ್ರಿಗೆ ಬುದ್ಧಿ ಕಲಿಸಿದ್ದಾರೆ, ನಿಮಗೆ ಏನು ನಡೆಯಲ್ಲ. ಅದು ಅರ್ಥ ಮಾಡ್ಕೊಂಡಿದ್ರೆ ಇದೊಂದು ಅಯೋಗ್ಯ ಸರ್ಕಾರ, ಕಟ್ಟ ಕಡೆಯ ದಟ್ಟ ದರಿದ್ರ ಸರ್ಕಾರ.
Audio Jungle.